ನಿಮ್ಮ ಮನೆಗಳನ್ನ ಕಟ್ಟಿಸ್ಬೇಕಾದ್ರೆ ಸಪರೇಟ್ ಆಗಿ ಸಿಮೆಂಟು, ಸಪರೇಟ್ ಆಗಿ ಮರಳನ್ನ ತರಿಸಿ ಕಟ್ಟಿಸ್ಬೇಡಿ. ಹಾಗೆ ಮನೆ ಮೇಲೆ ಕ್ರ್ಯಾಕ್ ಬರ್ಸಿ ಟೈಮು ದುಡ್ಡನ್ನ ವೇಸ್ಟ್ ಮಾಡಬೇಡಿ. ಮಾರ್ಕೆಟ್ಗೆ ಒಂದು ಹೊಸ ಪ್ರಾಡಕ್ಟ್ ಬಂದಿದೆ. ಇದರಲ್ಲಿ ನಿಮ್ಗೆ ಸಿಮೆಂಟು, ಸಿಲಿಕಾ ಸ್ಯಾಂಡು ಹಾಗೆ ಪಾಲಿಮರ್ ಆಲ್ರೆಡಿ ಬ್ಯಾಗ್ ಒಳಗಡೆ ಮಿಕ್ಸ್ ಆಗಿ ಬಂದಿರುತ್ತೆ. ಬೈಕ್ರೇಟ್ ರೆಡಿ ಮಿಕ್ಸ್ ಬ್ಯಾಗ್ ನೀವು ತರಿಸೋ ಸಿಮೆಂಟು ಹಾಗೆ ಮರಳಿಗಿಂತ 200% ಸ್ಟ್ರಾಂಗ್ ಇರುತ್ತೆ. ಮನೆ ಮೇಲೆ ಹುಡುಕೊಂಡ್ರು ಒಂದೇ ಒಂದು ಕ್ರ್ಯಾಕ್ ಕೂಡ ಬರಲ್ಲ.
ಹಾಯ್ ಹಲೋ ನಮಸ್ತೆ ಕರ್ನಾಟಕ. ಸೊ ನಾವಿದೀವಿ MN Eco Build Solutions ಅಲ್ಲಿ. ಸೊ ನೋಡಿ, ಹಿಂಗೋದ್ರೆ ಕೊಡಗಳ್ಳಿ ರೋಡು, ಹಿಂಗೋದ್ರೆ ಜಾಲಪ್ಪ ಕಾಲೇಜ್ ರೋಡು, ಇಲ್ಲಿ ನೋಡಿ ಶ್ರೀರಂಗ ಕಂಫರ್ಟ್ಸ್, ಅದ್ರ ಪಕ್ಕದಲ್ಲಿರೋದೇ ನೋಡಿ MN Eco Build Solutions. So ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ ನೋಡಿ, ಈ ನಂಬರ್ನ ಖಂಡಿತ ಬೇಗ ಸೇವ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಈಗ ಆಲ್ರೆಡಿ ಎಲ್ಲ ಮನೆಗಳು ಕಟ್ತಾ ಇರ್ತೀರಾ, ಎಂ ಸ್ಯಾಂಡ್ ಯೂಸ್ ಮಾಡ್ತೀರಾ, ಸಿಮೆಂಟ್ ಅನ್ನ ಯೂಸ್ ಮಾಡ್ತೀರಾ, ಮನೆಯಲ್ಲಿ ಎಲ್ಲಾ ಕಡೆ ಕ್ರ್ಯಾಕ್ಗಳು ಕಾಣಿಸ್ತಾ ಇದ್ದಾವೆ. ದುಡ್ಡುಗಳನ್ನ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಮಾರ್ಕೆಟ್ಗೆ ಹೊಸ ಪ್ರಾಡಕ್ಟ್ ಲಾಂಚ್ ಆಗಿದೆ, ಬೈಕ್ರೇಟ್ ಕ್ವಿಕ್ ಪ್ಲಾಸ್ಟ್ ಅಂತ. ಸೊ ಏನೆಲ್ಲ ಇದೆ ಎಲ್ಲ ನಮ್ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ಏನಿದು ಸರ್ ಬೈಕ್ರೇಟ್ ಕ್ವಿಕ್ ಬ್ಲಾಸ್ಟ್ ಅಂತ ಹೊಸ ಪ್ರಾಡಕ್ಟ್ ಲಾಂಚ್ ಆಗಿದೆ, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ ಸರ್.
ಸರ್ ಇದು ಬಂದು ಬೈಕ್ರೇಟ್ ಕಂಪನಿ ಬಂದ್ಬಿಟ್ಟು ಕಡಪ ಆಂಧ್ರದಲ್ಲಿ ನಮ್ಮ ಫ್ಯಾಕ್ಟರಿ ಇರುವಂತದ್ದು.
Okay
ನಮ್ಮದ್ರಲ್ಲಿ ಎಲ್ಲಾನು ರೆಡಿಯಾಗಿ ಬರುವಂತದ್ದು. ಕ್ವಿಕ್ ಪ್ಲಾಸ್ಟ್ ಅಲ್ಲಿ ಸಿಮೆಂಟ್ ಬದಲಿ ಸಿಮೆಂಟ್ ಇದೆ, ನಿಮಗೆ ಸಿಲಿಕಾ ಸ್ಯಾಂಡ್ ಇದೆ, ಆಮೇಲೆ ಪಾಲಿಮರ್ ಇದೆ.
okay
ಇದು ಮೂರು ಮಿಕ್ಸ್ ಆಗಿ ಬರುವಂತದ್ದೇ ನಮ್ದು ಕ್ವಿಕ್ ಪ್ಲಾಸ್ಟ್. ಇದರಲ್ಲಿ ಏನು ಬೆನಿಫಿಟ್ ಅಂತಂದ್ರೆ ನೋಡಿ, ನಾವು ಮಿಕ್ಸಿಂಗ್ ಮಾಡುವಂತ ಟೈಮ್ ಸೇವ್ ಆಗಿರುತ್ತೆ. ಒಂದು ಕ್ವಾಲಿಟಿ ಅಂತೂ ಸೂಪರ್ ಆಗಿ ಎಲ್ಲ ಇಂಟರ್ನ್ಯಾಷನಲ್ ಮಿಕ್ಸಿಂಗ್ ದೇಶದಲ್ಲಿ ಮಿಕ್ಸ್ ಆಗಿರುತ್ತೆ ಬ್ಯಾಗ್ ಅಲ್ಲಿ. ಈ ಬ್ಯಾಗ್ ಬಂದ್ಬಿಟ್ಟು ನಮ್ಗೆ ಒಂದು ವರ್ಷ ಇಟ್ಕೋಬಹುದು.
okay
ಈ ಬ್ಯಾಗ್ ಸಿಮೆಂಟ್ ತರ 2 ತಿಂಗಳು 3 ತಿಂಗಳು ಗಟ್ಟಿ ಆಯ್ತು ಆ ತರ ಇಲ್ಲ, ಸಿಮೆಂಟ್ ತರ ಸ್ಟೋರೇಜ್ ಮಾಡಿರ್ತೀವಿ.
okay
ಇದನ್ನ ಒಂದ್ ತಿಂಗಳ ತನಕ ಯೂಸ್ ಮಾಡ್ಕೊ, ಒಂದು ವರ್ಷ ತನಕ ಯೂಸ್ ಮಾಡ್ಕೋಬಹುದು. ಈ product ಬಂದ್ಬಿಟ್ಟು ನೋಡಿ, ಜಸ್ಟ್ ಮಿಕ್ಸಿಂಗ್ ಆಗುವಾಗ ನಿಮ್ಗೆ ನೋಡಿರ್ಬೋದು, ಇದ್ರಲ್ಲಿ ಸಿಲಿಕಾ ಸ್ಯಾಂಡ್ ಕಾಣುತ್ತೆ ನೋಡಿ.
okay
ಈ ಸ್ಯಾಂಡ್ ಇದೆ ಅಲ್ಲ, ಇದು ಮೈನ್ ಆಗಿ ಸಿಲಿಕಾ ಸ್ಯಾಂಡ್. ನಿಮಗೆ M and ಅಲ್ಲ, ಮರಳಲ್ಲ, ಸಿಲಿಕಾ ಸ್ಯಾಂಡ್.
okay
ಸಿಲಿಕಾ ಸ್ಯಾಂಡ್ ಏನ್ ಮಾಡುತ್ತೆ ಅಂತಂದ್ರೆ ನಿಮ್ಗೆ ಸ್ಟ್ರೆಂತ್ ಜಾಸ್ತಿ ಕೊಡುತ್ತೆ. ಆಮೇಲೆ ಬಾಂಡಿಂಗ್ ಅಂತಂದ್ರೆ ಈಗ ನಿಮಗೆ ಸಿಮೆಂಟ್ ಜೊತೆ ಇದ್ರ ಜೋಡಣೆ ನಮ್ ಗೋಡೆಗೆ ಹೊಡೆದಾಗ clean ಆಗಿ ಪ್ಲಾಸ್ಟಿಂಗ್ ಕೂತ್ಕೊಳ್ಳುತ್ತೆ.
okay
ಅಲ್ಲಿ ಕೆಳಗಡೆ ಬೀಳುವಂತದ್ದಾಗ್ಲಿ ಆಮೇಲೆ ಕ್ರಾಕ್ ಬರುವಂತದ್ದಾಗ್ಲಿ ಇಲ್ಲ.
okay
ಅಂದ್ರೆ ನೀವು ಇಟ್ಕೆ ಮನೆಗೂ ಮಾಡ್ಕೋಬಹುದು, ಇದು ಸಿಮೆಂಟ್ ಬ್ಲಾಕ್ಸ್ಗೂ ಮಾಡ್ಬೋದು.
cement bricks hollow block.
ಆಮೇಲೆ ನಮ್ಮ ಮಂಗಳೂರು ಬ್ಲಾಕ್ಸ್, ಯಾವ ಬ್ಲಾಕ್ಸ್ ನೀವು ಸಿಮೆಂಟ್ ಅಲ್ಲಿ ಪ್ಲಾಸ್ಟಿಂಗ್ ಮಾಡ್ತೀರಾ ಎಲ್ಲದಕ್ಕೂ ನಮ್ಮ ಪ್ಲಾಸ್ಟಿಂಗ್ ಇದರಲ್ಲಿ ಯೂಸ್ ಆಗುತ್ತೆ.
Okay
ಎರಡನೇದು ಬಂದು ನಿಮಗೆ ಲೇಬರ್ ತುಂಬಾ ಕಡಿಮೆ ಸಾಕಾಗತ್ತೆ. ಯಾವ ರೀತಿ ಅಂತಂದ್ರೆ ಆ ಮಿಕ್ಸಿಂಗ್ ನೀವು ಹೊರಗಡೆ ನೋಡಿರ್ಬೋದು, ಅಲ್ಲಿ ಎದುರುಗಡೆ ಕಾಣುತ್ತೆ ಸ್ಯಾಂಡ್ ಸ್ಟೋರೇಜ್ ಆಗ್ತವೆ, ಡಂಪ್ ಮಾಡ್ತೀವಿ.
okay ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಡಂಪ್ ಮಾಡ್ಕೊಂಡು
ಅಲ್ಲಿ ಮಣ್ಣಿಗೆ ಮಳೆ ಬಂದು ಕೊಚ್ಕೊಂಡು ಹೋಗಿರುತ್ತೆ, ಅಲ್ಲಿ 20-30% ವೇಸ್ಟ್ ಆಗಿರುತ್ತೆ.
ಓಕೆ ವೇಸ್ಟ್ ಆಗಿರುತ್ತೆ.
ಇದರಲ್ಲಿ ಬ್ಯಾಗ್ ತಗೊಬರ್ತೀವಿ ಸಿಮೆಂಟ್ ತರ, ನಿಮ್ಗೆ ಎಷ್ಟು ಬೇಕು ಪ್ಲಾಸ್ಟಿಂಗ್ ಏರಿಯಾ ಇದೆ ನೋಡ್ಕೊಂಡು ಬ್ಯಾಗ್ ತಗೊಂಡೋಗಿ ನೀರು ಮಿಕ್ಸ್ ಮಾಡ್ತೀವಿ, ಪ್ಲಾಸ್ಟಿಂಗ್ ಮಾಡ್ತೀವಿ.
ಓಕೆ
ಲೇಬರ್ ಕಡಿಮೆ ಸಾಕಾಯ್ತು. ನೆಕ್ಸ್ಟ್ ಬಂದು ನಿಮಗೆ ಕ್ಯೂರಿಂಗ್ ಬಂದ್ಬಿಟ್ಟು ಜಸ್ಟ್ 2ರಿಂದ 3 ದಿವಸ ಕ್ಯೂರಿಂಗ್ ಅಷ್ಟೇ ಸಾಕು.
ಕ್ಯೂರಿಂಗ್ ಅಷ್ಟೇ ಸಾಕಾ ಸರ್? 3 ದಿನಕ್ಕೆ ಕ್ಯೂರಿಂಗ್ ಆಗುತ್ತಾ?
21 ಡೇಸ್ ಬೇಡ, 12 ಡೇಸ್ ಬೇಡ, ಏನ್ ಬೇಡ, ಜಸ್ಟ್ 3 ಡೇಸ್.
ಓಕೆ
ಆಮೇಲೆ ನೀವು 3 ಡೇಸ್ ಆದ್ಮೇಲೆ ನೀವು ನೀರ್ ಹಾಕಿದ್ರು ತಗೊಳಲ್ಲ. ನಾರ್ಮಲ್ ಆಗಿ 43 ಗ್ರೇಡ್ ಸಿಮೆಂಟ್ ಯೂಸ್ ಮಾಡಿರ್ತಾರೆ, ಇದರಲ್ಲಿ 53 ಗ್ರೇಡ್ ಸಿಮೆಂಟ್ ಇದೆ.
ಯಾಕೆಂದ್ರೆ ಹೊಸ ಮನೆ ಕಟ್ಸಿರ್ತೀವಿ, ಒಂದ್ ತಿಂಗಳಿಗೆ ಕ್ರ್ಯಾಕ್ ಬಂದ್ಬಿಡುತ್ತೆ.
ಹೌದು
ನೋಡಿ ಇದೇ ಬಿಲ್ಡಿಂಗ್ ಕಟ್ಟಿದ್ದಾರೆ ನೋಡಿ, ಅಲ್ಲಿ ನೋಡಿ ಹೆಂಗಿದೆ ಕ್ರ್ಯಾಕು ನೋಡಿ, ಇಲ್ಲಿಂದ ನೋಡ್ಕೊಂಡ್ ಬನ್ನಿ ಯಾವ ರೀತಿ ಇದೆ ನೋಡಿ.
ಹೌದು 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 ಹೌದು
ಯಾವ ಬಿಲ್ಡಿಂಗ್ ಅಲ್ಲಿ ಕ್ರ್ಯಾಕ್ಸ್ ಇಲ್ಲ, ಬಟ್ ಮೈನ್ ಅಡ್ವಾಂಟೇಜ್ ಅದೇನೆ, ಕ್ರ್ಯಾಕ್ಸ್ ಬರಬಾರ್ದು. ಯಾಕಂದ್ರೆ ಹೊಸ ಮನೆ ಕಟ್ಟಿರ್ತೀವಿ, ಆ ತರ ಕ್ರ್ಯಾಕ್ ಬಂದ್ರೆ ಬೇಜಾರಾಗ್ಬಿಡುತ್ತೆ.
ಹೌದೌದು. ಏನಂತಂದ್ರೆ ಇದನ್ನ ನೋಡಿ, ನೀರ್ ಮಿಕ್ಸ್ ಮಾಡಿದಾಗ ಇದರಲ್ಲಿ ವೇಸ್ಟೇಜ್ ಅನ್ನೋದೇ ಇಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ನಾವು ಗೋಡೆಗೆ ಹೊಡೆದಿರ್ತೀವಿ, ಕೆಳಗಡೆ ಬಿದ್ದಿದ್ದು ಪುನಃ ಎತ್ಕೊಂಡು ಹೊಡಿಯುವಂಥದ್ದು, ಒಂದು ವೇಸ್ಟೇಜ್ ಇಲ್ಲ.
ಹೌದು. ಹ್ಮ್ ಹ್ಮ್
ಆಮೇಲೆ ನಿಮ್ಗೆ ಈಗ ದೊಡ್ಡಬಳ್ಳಾಪುರ ಇರ್ಬೋದು, ಯಾವುದೇ ಒಂದು ಊರಲ್ಲಿ ಸಣ್ಣ ಸಣ್ಣ ರೋಡ್ ಅಲ್ಲಿ ಮನೆಗಳು ಕಟ್ಟಿರ್ತಾರೆ, ಅಂತವರಿಗೆ ಎಂ ಸ್ಯಾಂಡ್ ಆಗ್ಲಿ ರಾ ಮೆಟೀರಿಯಲ್ ಹಾಕಕ್ಕೆ ಜಾಗ ಇರಲ್ಲ.
ಹ್ಮ್ ಹ್ಮ್
ಬಿಲ್ಡಿಂಗ್ ಕಟ್ಟುವ ಮುಂಚೆ ಅವರು ಫೌಂಡೇಶನ್ ಒಳಗಡೆ ಹಾಕೊಂಡು ಮಾಡಿರ್ತಾರೆ.
ಹೌದು.
ಅದಾದ್ಮೇಲೆ ರೋಡ್ ಅಲ್ಲಿ ಸುರಿದ್ರೆ ವೆಹಿಕಲ್ ಹೋಗಲ್ಲ. ನಮ್ದು ಜಸ್ಟ್ ಅವ್ರದ್ದು 10 ಬೈ 10 ಎಷ್ಟಿದೆ ಮೆಜರ್ಮೆಂಟ್ ನೋಡೋದು, ಎಷ್ಟು ಬ್ಯಾಗ್ ಸಿಮೆಂಟ್ ತರ ತಗೊಂಡೋಗಿ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬರ್ಬೋದು.
ಎಷ್ಟು ಬೇಕೋ ಅಷ್ಟು ಹಾಕೊಂಡು. ಹ್ಮ್ ಹ್ಮ್
ಪ್ಲಾಸ್ಟಿಕ್ ಕಾಂಪೌಂಡ್ ಇರ್ಲಿ, ಸಂಪ್ ಇರ್ಲಿ, ಮೋಲ್ಡಿಂಗ್, ನಮ್ದು ಪ್ಲಾಸ್ಟಿಕ್ ಎಲ್ಲೆಲ್ಲ ನೀವು ಸಿಮೆಂಟ್ ಬಳಕೆ ಮಾಡ್ತೀರಾ, ಸಿಮೆಂಟ್ ಎಂ ಸ್ಯಾಂಡ್ ಎಲ್ಲಾ ಕಡೆ ನಮ್ಮ ಬ್ಯಾಗ್ ಅನ್ನ ಬಳಕೆ ಮಾಡಬಹುದು.
ಹ್ಮ್ ಓಕೆ ಮೇಡಮ್, ಎಲ್ಲೆಲ್ಲಿ ಸಪ್ಲೈ ಕೊಡ್ತಾ ಇದ್ದೀರಾ ಮೇಡಮ್?
ನಾವು ಚಿಕ್ಕಬಳ್ಳಾಪುರ ಕೊಡ್ತಾ ಇದೀವಿ, ಮೇನ್ಲಿ ದೊಡ್ಡಬಳ್ಳಾಪುರ ಸುತ್ತಮುತ್ತಲೂ ಕೊಡ್ತಾ ಇದೀವಿ.
ಓಕೆ.
ಮತ್ತೆ ಕೋಲಾರ ಡಿಸ್ಟ್ರಿಕ್ಟ್ ಕೊಡ್ತಾ ಇದೀವಿ, ಮತ್ತೆ ಯಲಹಂಕದಲ್ಲೂ ನಾವು ಸಪ್ಲೈ ಮಾಡ್ತೀವಿ.
ಹ್ಮ್ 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 ಸೊ ಎಲ್ಲ ಕಡೆ ಸಪ್ಲೈ ಮಾಡ್ತಾ ಇದ್ದೀರಾ ಮೇಡಮ್?
ಎಲ್ಲಾ ಕಡೆ ಸಪ್ಲೈ ಮಾಡ್ತಾ ಇದೀವಿ.
ಹೇಗಿದೆ ರೆಸ್ಪಾನ್ಸ್ ಎಲ್ಲ ಮೇಡಮ್?
ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್. ಬಿಲ್ಡರ್ಸ್, ಕಾಂಟ್ರಾಕ್ಟರ್ಸ್ ಎಲ್ಲ ಬರ್ತಾ ಇದಾರೆ.
ಓಕೆ.
ಇದು ತುಂಬಾ ಇಷ್ಟಪಟ್ಟು, because ಈ ಕ್ವಾಲಿಟಿ, ನಮ್ಮ ಬೈಕ್ರೇಟ್ ಸಿಮೆಂಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಗೊತ್ತಾಗಿದೆ Contractors, ಬಿಲ್ಡರ್ಸ್ಗೆ.
Okay. ಹ್ಮ್
ಆದ್ರಿಂದ ಅವರೇ ಟ್ರಸ್ಟೆಡ್ ನಮ್ದು ಸಿಮೆಂಟ್ ಅಂತ ತಗೊಂಡು ಎಲ್ಲ ಯೂಸ್ ಮಾಡಿ ಬೇರೆ ಕಸ್ಟಮರ್ಸ್ಗೆಲ್ಲ, ಕ್ಲೈಂಟ್ಸ್ಗೆಲ್ಲ ಹೇಳ್ತಾ ಇದ್ದಾರೆ.
okay
ಅವರಾಗೆ ಅವರೇ ಖುದ್ದಾಗಿ ಹೇಳ್ತಾ ಇದ್ದಾರೆ.
Okay madam, thank you.
Thank you.
So ನಮ್ಮ ದೊಡ್ಡಬಳ್ಳಾಪುರದಾಗಿ ಹೊಸದಾಗಿ ಲಾಂಚ್ ಆಗಿದೆ. ಸೊ ಯಾರೆಲ್ಲ ಎನ್ಕ್ವೈರೀಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಕೂಡಲೇ ಈ ನಂಬರ್ಗೆ ಕಾಲ್ ಮಾಡಿ, ಏನೇನಿದ್ರೆ ಎನ್ಕ್ವೈರೀಸ್ ಮಾಡಿ, ನಿಮ್ಗೆ ಏನೆಲ್ಲ ಡೌಟ್ ಇದ್ರೆ ಎಲ್ಲ ಅವ್ರ ಹತ್ರ ಕ್ಲಾರಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.